ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಸ್ವರಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ವರಗಳು ಯಾವ್ಯಾವು, ಯಾವ ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಕರಿತೀವಿ ಅಂತ ತಿಳ್ಕೊಳ್ಳೋಣ. ಈ ಸ್ವರಗಳನ್ನು ನಾವು ಮೂಲಾಕ್ಷರಗಳು ಅಂತ ಕೂಡ ಹೇಳ್ತೀವಿ. ಅ, ಆ, ನೋಡಿ ಉಚ್ಚಾರಣೆ ಅ, ಆ, ಇ, ಈ, ಉ, ಊ. ಉಚ್ಚಾರಣೆ ನೋಡಿ ಅ, ಆ, ಇ, ಈ, ಉ, ಊ. ನೆಕ್ಸ್ಟು ರು, ನೋಡಿ ರು ಆದಮೇಲೆ ಎ, ಎ, I, O, ಓ, ಔ, ಅಂ, ಅಹ, ಇವೆಲ್ಲ ಕೂಡ ಸ್ವರಗಳು ಅಂತ ನಾವು ಹೇಳ್ತೀವಿ. ಆಮೇಲೆ ನಾವು ಹ್ರಸ್ವಸ್ವರ, ದೀರ್ಘಸ್ವರ, ಯೋಗವಾಹಗಳು ಅಂತ ಡಿವೈಡ್ ಮಾಡ್ಕೊಂತೀವಿ ವ್ಯಾಕರಣದಲ್ಲಿ.
ಈಗ ಇನ್ನೂ ಡೀಟೇಲ್ ಆಗಿ ಸ್ವರಗಳ ಬಗ್ಗೆ ತಿಳ್ಕೊಳ್ಳೋಣ. ಸ್ವರಗಳು ಅಂದ್ರೆ ಏನ್ ಗೊತ್ತಾ? ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಆಕಾರದಿಂದ ಔಕಾರದವರೆಗೆ ಇರುವಂತಹ ಹದಿಮೂರು ಅಕ್ಷರಗಳನ್ನ ನಾವು ಸ್ವರಗಳು ಅಂತ ಕರಿತೀವಿ. ಆ ಅಕ್ಷರಗಳು ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ. ಈ ಎಲ್ಲ ಅಕ್ಷರಗಳನ್ನ ಕೂಡ ನಾವು ಸ್ವರಗಳು ಅಂತ ಕರಿತೀವಿ. ಸ್ವರಗಳು ಅಂದ್ರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು. ಅವುಗಳು ಆಕಾರದಿಂದ ಔಕಾರದವರೆಗೆ. ಈ ಸ್ವರಗಳಲ್ಲಿ ನಾವು ಮೂರು ವಿಧಗಳನ್ನ ಕಾಣ್ತೀವಿ. ಅವುಗಳಲ್ಲಿ ಹ್ರಸ್ವಸ್ವರ ಮೊದಲನೇದು. ಹ್ರಸ್ವಸ್ವರ ಅಂದ್ರೆ ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನ ನಾವು ಹ್ರಸ್ವಸ್ವರ ಅಂತ ಕರಿತೀವಿ. ಕನ್ನಡದಲ್ಲಿ ಆರು ಹ್ರಸ್ವಸ್ವರಗಳು ಇವೆ. ಅವುಗಳಂದ್ರೆ ಅ, ಇ, ಉ, ರು, ಎ, ಓ. ಈ ಎಲ್ಲ ಅಕ್ಷರಗಳು ಕೂಡ ಹ್ರಸ್ವಸ್ವರಗಳು. ಇವು ಒಂದು ಮಾತ್ರ ಕಾಲದಲ್ಲಿ ಉಚ್ಚರ ಉಚ್ಚರಿಸಲ್ಪಡ್ತವೆ. ಇನ್ನು ದೀರ್ಘ ಸ್ವರ ಅಂದ್ರೆ ಏನು ಗೊತ್ತಾ? ಎರಡು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನ ನಾವು ದೀರ್ಘ ಸ್ವರಗಳು ಅಂತ ಕರಿತೀವಿ. ಕನ್ನಡದಲ್ಲಿ ಏಳು ರೀತಿಯ ದೀರ್ಘ ಸ್ವರಗಳನ್ನ ನಾವು ಕಾಣ್ಬೋದು. ಅವುಗಳಂದ್ರೆ ಆ, ಇ, ಉ, ಎ, I, O, ಔ. ಈ ಏಳು ಅಕ್ಷರಗಳನ್ನ ನಾವು ದೀರ್ಘ ಸ್ವರಗಳು ಅಂತ ಕರಿತೀವಿ. ಇನ್ನು ಪ್ಲುತಾಕ್ಷರ ಅಂತ ಕೂಡ ಇದಾವೆ. ಮೂರು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನ ನಾವು ಪ್ಲುತಾಕ್ಷರ ಅಂತ, ಅಥವಾ ದೀರ್ಘ ಸ್ವರವನ್ನೇ ಇನ್ನೂ ಎಳೆದು ಉಚ್ಚರಿಸುವ ಅಕ್ಷರಕ್ಕೆ ನಾವು ಪ್ಲುತಾಕ್ಷರ ಅಂತ ಕರಿತೀವಿ. ಉದಾಹರಣೆಗೆ ಲೇ ತಮ್ಮ, ಗೆಳೆಯ, ಅಮ್ಮ ಇಂತಹ ಒಂದು ಪದಗಳನ್ನ ನಾವು ಪ್ಲುತಾಕ್ಷರ ಪದಗಳು ಅಂತ ಕರಿತೀವಿ. ಇವುಗಳನ್ನ ಮೂರು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸ್ತೀವಿ. ಅಂತಹ ಅಕ್ಷರಗಳನ್ನು ಕೂಡ ಪದಗಳನ್ನು ಕೂಡ ನೋಡಿದ್ವಿ. ಇನ್ನು ವ್ಯಂಜನಗಳು
ವ್ಯಂಜನಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಈ ಒಂದು ವಿಡಿಯೋ ಮುಖಾಂತರ. ವ್ಯಂಜನಗಳು ಅಂದ್ರೆ ಸ್ವರಗಳ ಸಹಾಯದಿಂದ ಉಚ್ಚಾರ ಮಾಡಲಾಗುವಂತಹ ಅಕ್ಷರಗಳು. ಇವು ಒಟ್ಟು ಎಷ್ಟು ಅಕ್ಷರಗಳು ಇವೆ ಮತ್ತು ಅವುಗಳು ಯಾವ್ಯಾವು ಅಂತ ತಿಳ್ಕೊಳ್ಳೋಣಂತೆ. ಒಟ್ಟು ಮೂವತ್ನಾಲ್ಕು ಅಕ್ಷರಗಳು ನಾವು ವ್ಯಂಜನಾಕ್ಷರಗಳನ್ನ ಕಾಣ್ತೀವಿ. ಆ ಮೂವತ್ನಾಲ್ಕು ವ್ಯಂಜನಾಕ್ಷರಗಳು ಯಾವ್ಯಾವು ಅಂದ್ರೆ ಕ, ಖ, ಗ, ಘ, ಇನ್ಯ. ನೋಡಿ, ಕ, ಖ, ಗ, ಘ, ನ್ಯ. ನೆಕ್ಸ್ಟ್ ಲೈನಲ್ಲಿ ಚ, ಚ, ಛ, ಜ. ಇನ್ನೊಮ್ಮೆ ನೋಡಿ, ಜ, ಝ, ನ್ಯ. ನೋಡಿ, ಚ, ಛ, ಜ, ಝ, ನ್ಯ. ನೆಕ್ಸ್ಟು ಟ, ಠ, ಟ, ಠ, ಡ. ಕೆಳಗಡೆ ಲೈನ್ ಕೊಡಬಾರ್ದು. ಡ, ಢ, ನ. ನೆಕ್ಸ್ಟು ತ, ಥ, the, ಧ, ನ. ನೆಕ್ಸ್ಟು ಪ, ಪ, ಫ. ನೋಡಿ, ನಾನು ಎರಡೆರಡು ಸಲ ಬರೆದು ತೋರಿಸ್ತಾ ಇದ್ದೀನಿ. ಬ, ಭ, ಮ. ನೆಕ್ಸ್ಟ್ ಲೈನಲ್ಲಿ ಯ, ಯ, ರ, ಳ, ವ, ಶ, ಕ್ಷ, ಸ, ಹ, ಳ. ನೋಡಿ, ವ್ಯಂಜನಾಕ್ಷರಗಳು ಯಾರ, ಲಾವ, ಶೇಷ, ಸ, ಹ, ಳ. ವ್ಯಂಜನಗಳು ಎಷ್ಟು? ಮೂವತ್ನಾಲ್ಕು. ಅವುಗಳು ಯಾವ್ಯಾವು ಅಂತ ಕೂಡ ನೋಡ್ತಾ ಇದ್ದೀವಿ. ಕ, ಖ, ಗ, ಘ, ನ, ಚ, ಚ, ಜ, ಜ, ನ್ಯ, ಟ, ಟ, ಡ, ಡ, ಣ, ತ, ಥ, the, the, ನ, ಪ, ಪ, ಬ, ಬ, ಮ, ಯ, ರ, ಲ, ವ, ಶೇಷ, ಸ, ಹ, ಳ. ಇವುಗಳನ್ನು ನಾವು ಏನ್ ಮಾಡ್ತೀವಿ? ಈ ಕ ಅಕ್ಷರದ ಒಂದು ಕ ವರ್ಗದ ಅಕ್ಷರಗಳು ಐದು, ಚ ವರ್ಗದ ಅಕ್ಷರಗಳು ಐದು, ಟ ವರ್ಗದ ಅಕ್ಷರಗಳು ಐದು, ತ ವರ್ಗದ ಅಕ್ಷರಗಳು ಐದು, ಪ ವರ್ಗದ ಅಕ್ಷರಗಳು ಐದು. ಮೊದಲಲ್ಲಿ ಬರುವಂತಹ ಅಕ್ಷರದ ಒಂದು ಹೆಸರನ್ನೇ ನಾವು ಗುಂಪಿಗೆ ಕೊಡ್ತೀವಿ. ಒಟ್ಟು ಐದೈದು ಅಕ್ಷರಗಳು ಬರುತ್ತೆ ಒಂದೊಂದು ವರ್ಗದಲ್ಲೂ ಕೂಡ. ಒಟ್ಟು ಇಪ್ಪತ್ತೈದು ಅಕ್ಷರಗಳು ವರ್ಗೀಯ ವ್ಯಂಜನಾಕ್ಷರಗಳು ಆಗ್ತವೆ. ಯಾಕೆ ಅವುಗಳನ್ನ ವರ್ಗೀಯ ವ್ಯಂಜನಾಕ್ಷರಗಳು ಅಂತ ಕರಿತೀವಿ ಅಂದ್ರೆ ಅವುಗಳನ್ನ ನಾವು ವರ್ಗಗಳಾಗಿ ವಿಂಗಡಣೆ ಮಾಡಬಹುದು. ಯಾವ ರೀತಿಯಾಗಿ ಉದಾಹರಣೆಗೆ ನೋಡಿದ್ವಿ, ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ ಅಂತ ಇದಾವಲ್ವಾ, ಅವುಗಳನ್ನ ನಾವು ವರ್ಗಗಳಾಗಿ ಮಾಡ್ತೀವಿ. ಆದ್ರಿಂದ ಇವುಗಳನ್ನ ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಒಟ್ಟು ಇಪ್ಪತ್ತೈದು ಅಕ್ಷರಗಳು. ಇದನ್ನೇ ನಾವು ಕ ವರ್ಗ, ಎರಡನೇದು ಚ ವರ್ಗ, ಮೂರನೇದು ಟ ವರ್ಗ. ಹೀಗೆ ಮೊದಲನೇ ಅಕ್ಷರದಿಂದ ಆ ವರ್ಗದ ಹೆಸರನ್ನ ನಾವು ಹೇಳ್ತೀವಿ. ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ. ಇನ್ನು ಉಳಿದಿರುವಂತಹ ಯಾರಲಾವ ಅಕ್ಷರಗಳಿದೆ ಅಲ್ವಾ, ಇವುಗಳಿಗೆ ನಾವು ವರ್ಗಗಳಾಗಿ ವಿಂಗಡಣೆ ಮಾಡಿದ್ದಾದ್ಮೇಲೆ ಆ ಒಟ್ಟು ಒಂದೊಂದು ವರ್ಗದಲ್ಲೂ ಕೂಡ ಐದೈದು ಅಕ್ಷರಗಳು ಬರ್ತವೆ. ಒಟ್ಟು ಇಪ್ಪತ್ತೈದು ಅಕ್ಷರಗಳನ್ನು ನೋಡ್ತೀವಿ. ಅವುಗಳನ್ನು ನಾವು ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಉಳಿದಿರುವಂತಹ ಯಾರ, ಲಾವ, ಶೇಷ, ಸಹಾಳ ಇವುಗಳನ್ನ ನಾವು ಅವರ್ಗೀಯ ವ್ಯಂಜನಾಕ್ಷರಗಳು ಅಂತ ಕರಿತೀವಿ. ಯಾಕೆ ಅಂದ್ರೆ ಅವುಗಳನ್ನ ನಾವು ವರ್ಗ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೇನೆ ಅವುಗಳನ್ನ ಅವರ್ಗೀಯ ವ್ಯಂಜನಾಕ್ಷರಗಳು ಅಂತ ಕರಿತೀವಿ. ವರ್ಗೀಯ ವ್ಯಂಜನಾಕ್ಷರಗಳು ಒಂದನೇದು ಇಪ್ಪತ್ತೈದು. ಇದನ್ನೇ ವ್ಯಂಜನಾಕ್ಷರಗಳ ವಿಭಾಗಗಳು ಅಂತ ಕೂಡ ಹೇಳ್ತೀವಿ. ಅವರ್ಗೀಯ ವ್ಯಂಜನಗಳನ್ನ ನಾವು ಎಷ್ಟನ ಎಷ್ಟು ಅಕ್ಷರಗಳನ್ನ ನೋಡ್ತೀವಿ ಅಂದ್ರೆ ಒಟ್ಟು ಒಂಬತ್ತು ಅಕ್ಷರಗಳನ್ನ ನೋಡ್ತೀವಿ ಅವರ್ಗೀಯ ವ್ಯಂಜನಾಕ್ಷರಗಳನ್ನ. ಈಗ ಇಪ್ಪತ್ತೈದು ವರ್ಗೀಯ ವ್ಯಂಜನಗಳು, ಒಂಬತ್ತು ಅವರ್ಗೀಯ ವ್ಯಂಜನಾಕ್ಷರಗಳು, ಇವೆರಡನ್ನ ಕೂಡಿದ್ರೆ ನಮ್ಗೆ ಟೋಟಲು ಮೂವತ್ನಾಲ್ಕು ವರ್ ವ್ಯಂಜನಾಕ್ಷರಗಳನ್ನ ನೋಡ್ತೀವಿ. ವ್ಯಂಜನಾಕ್ಷರಗಳು ಒಟ್ಟು
ಮೂವತ್ತ ನಾಲ್ಕು. ವ್ಯಂಜನಗಳು ಅಂದ್ರೆ ಬೇರೊಂದು ಅಕ್ಷರದ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಉಚ್ಚರಿಸಲು ಬಾರದ ವರ್ಣಮಾಲೆಯ ಮೂವತ್ನಾಲ್ಕು ಅಕ್ಷರಗಳನ್ನ ನಾವು ವ್ಯಂಜನಗಳು ಅಥವಾ ಕಾನ್ಸೊನೆಂಟ್ಸ್ ಅಂತ ಕರಿತೀವಿ. ಪ್ರಮುಖವಾಗಿ ವ್ಯಂಜನಾಕ್ಷರಗಳು ಎರಡು ವಿಧಗಳಿವೆ. ಅವುಗಳಂದ್ರೆ ಒಂದನೇದು ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು, ಎರಡನೇದು ಅವರ್ಗೀಯ ವ್ಯಂಜನಗಳು ಒಂಬತ್ತು. ಒಂದು ವರ್ಗ ಅಥವಾ ಗುಂಪಿಗೆ ಸೇರಿಸಬಹುದಾದ ವರ್ಣಮಾಲೆಯ ಇಪ್ಪತ್ತೈದು ಅಕ್ಷರಗಳನ್ನ ನಾವು ವರ್ಗೀಯ ವ್ಯಂಜನ ಅಂತ ಕರಿತೀವಿ. ಇವುಗಳನ್ನ ಐದು ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಅವುಗಳ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ನೋಡಿ, ವ್ಯಂಜನಗಳನ್ನ ಎರಡು ವಿಭಾಗ ಮಾಡ್ತೀವಿ. ಅವುಗಳಿಗೆ ಇಪ್ಪತ್ತೈದು ಮತ್ತು ಒಂಬತ್ತು ಸೇರಿ ಒಟ್ಟು ಮೂವತ್ನಾಲ್ಕು ಅಕ್ಷರಗಳು. ನೋಡಿ, ಕ ವರ್ಗ ಅಕ್ಷರಗಳು ಯಾವ್ಯಾವು? ಕ, ಖ, ಗ, ಘ, ಞ. ಚ ವರ್ಗ ಅಕ್ಷರಗಳು ಚ, ಛ, ಜ, ಝ, ಞ. ಟ ವರ್ಗ ಅಕ್ಷರಗಳು ಟ, ಟ, ಡ, ಡ, ಣ. ತ ವರ್ಗ ಅಕ್ಷರಗಳು ತ, ತ, the, the, ನ. ಪ ವರ್ಗ ಅಕ್ಷರಗಳು ಪ, ಪ, ಬ, ಬ, ಮ. ಇನ್ನು ವರ್ಗೀಯ ವ್ಯಂಜನಗಳಲ್ಲಿ ನಾವು ಮೂರು ವಿಧಗಳನ್ನ ಕಾಣ್ತೀವಿ. ಅವುಗಳಂದ್ರೆ ಮೊದಲನೇದು ಅಲ್ಪಪ್ರಾಣ, ಎರಡನೇದು ಮಹಾಪ್ರಾಣ, ಮೂರನೇದು ಅನುನಾಸಿಕ. ಇಲ್ಲಿ ವರ್ಗೀಯ ವ್ಯಂಜನಗಳು ಅಂದ್ರೆ ವರ್ಗಗಳಾಗಿ ವಿಂಗಡಿಸ್ತೀವಿ, ಆದ್ರಿಂದ ಅವುಗಳನ್ನ ನಾವು ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಅವುಗಳನ್ನೇ ಮೂರು ವಿಧಗಳಾಗಿ ಇಲ್ಲಿ ವಿಂಗಡಣೆ ಮಾಡಿರೋದು. ಇನ್ನು ಅಲ್ಪ ಪ್ರಾಣ ಅಂದ್ರೆ ಏನು ಗೊತ್ತಾ? ಕಡಿಮೆ ಉಸಿರಿನಿಂದ ಉಚ್ಚರಿಸುವಂತಹ ವ್ಯಂಜನಾಕ್ಷರಗಳಿಗೆ ಅಲ್ಪ ಪ್ರಾಣ ಅಂತ ಕರಿತೀವಿ. ಅಲ್ಪ ಪ್ರಾಣ ಅಕ್ಷರಗಳು ಒಟ್ಟು ಹತ್ತು. ಅವುಗಳು ಯಾವುವಂದ್ರೆ ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಈ ಅಕ್ಷರಗಳನ್ನ ನಾವು ಅಲ್ಪ ಪ್ರಾಣ ಅಕ್ಷರಗಳು ಅಂತ ಗುರುತು ಮಾಡ್ತೀವಿ. ಇನ್ನು ಮಹಾಪ್ರಾಣ ಅಕ್ಷರಗಳು ಅಂದ್ರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸುವಂತಹ ವ್ಯಂಜನಾಕ್ಷರಗಳಿಗೆ ಮಹಾಪ್ರಾಣ ಅಕ್ಷರಗಳು ಅಂತ ಕರಿತೀವಿ. ಇವುಗಳು ಕೂಡ ಒಟ್ಟು ಹತ್ತು ಅಕ್ಷರಗಳು ಇವೆ. ಮಹಾಪ್ರಾಣ ಅಕ್ಷರಗಳು ಒಟ್ಟು ಹತ್ತು. ಅವುಗಳು ಅಂದ್ರೆ ಖ, ಛ, ಠ, ಥ, ಫ, ಘ, ಝ, ಡ, ಧ, ಬ ಇವುಗಳನ್ನ ನಾವು ಹೆಚ್ಚು ಉಸಿರಿಂದ ಉಚ್ಚಾರ ಮಾಡ್ತೀವಿ. ಇನ್ನು ಅನುನಾಸಿಕ ಅಕ್ಷರಗಳು ಅಂದ್ರೆ ನಾಸಿಕ ಅಂದ್ರೆ ಮೂಗು, ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವು ಅನುನಾಸಿಕಗಳು ಅಂತ ಕರಿತೀವಿ. ಇವು ಒಟ್ಟು ಐದು ಅಕ್ಷರಗಳು ಇವೆ ಅನುನಾಸಿಕ ಅಕ್ಷರಗಳು. ಅವು ನ್ಯ, ನ್ಯ, ನ, ನ, ಮ. ಈ ಐದು ಅಕ್ಷರಗಳನ್ನೇ ನಾವು ಅನುನಾಸಿಕ ಅಕ್ಷರಗಳು ಅಂತ ಕರೆಯೋದು. ಇವು ನಾಸಿಕ ಅಂದ್ರೆ ಮೂಗಿನ ಸಹಾಯದಿಂದ ಉಚ್ಚಾರ ಮಾಡ್ತೀವಿ. ಇನ್ನು ಅವರ್ಗೀಯ ವ್ಯಂಜನ ಅಕ್ಷರಗಳು ಯಾವ್ಯಾವು? ಅವು ಅವರ್ಗೀಯ ವ್ಯಂಜನಗಳು ಅಂದ್ರೆ ಒಂದು ಗುಂಪಿಗೆ ಸೇರಿಸಲು ಬಾರದ ವ್ಯಂಜನಗಳಿಗೆ ನಾವು ಅವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಇವುಗಳು ಯಾ ಇಂದ ಲಾವರೆಗಿನ ಒಂಬತ್ತು ಅಕ್ಷರಗಳು ಆಗಿವೆ. ಅವುಗಳೇನೆ ಯಾರ, ಲಾವ, ಶೇಷ, ಸಹಾಳ. ಇದಾಗಿದೆ ಸ್ವರಗಳು ಮತ್ತು ವ್ಯಂಜನಗಳ ಬಗ್ಗೆ ಸಂಪೂರ್ಣ ವಿವರಣೆ. ಧನ್ಯವಾದಗಳು.